ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ನಗರ ಬೆಂಗಳೂರು, ವಾರ್ಡ್ 184, ಉತ್ತರಹಳ್ಳಿ. ಸಮಸ್ಯೆ: ಕೊಳವೆ ಬಾವಿಯಿಂದ ಹೊರಬರುತ್ತಿರುವ ಚರಂಡಿ ನೀರು ಜನರ ಆರೋಗ್ಯಕ್ಕೆ ಗಂಭೀರ ಅಪಾಯ. ವಿಧಾನಸಭಾ ಸದಸ್ಯರು ಶ್ರೀ ಎಂ ಕೃಷ್ಣಪ್ಪ, ಸಂಸದೆ ಡಾಕ್ಟರ್ CN Manjunath. ಸಮಸ್ಯೆಯ ವಿವರ: ಉತ್ತರಹಳ್ಳಿ ವಾರ್ಡ್ 184ರಲ್ಲಿ ಇರುವ ಕೆಲವು ಮನೆಗಳ ಬಳಿಯ ಕೊಳವೆ ಬಾವಿಯಿಂದ ಕಳೆದ ಕೆಲವು ದಿನಗಳಿಂದ ಚರಂಡಿ ನೀರು ಮಿಶ್ರಣವಾಗಿ ಹೊರಬರುತ್ತಿದೆ. ಇದರಿಂದ ದುರ್ವಾಸನೆ ವ್ಯಾಪಕವಾಗಿ ಹರಡಿದ್ದು, ಜನರು ಕುಡಿಯುವ ನೀರಿನ ಅಭಾವದಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಪರಿಸ್ಥಿತಿ ಮಲೇರಿಯಾ, ಟೈಫಾಯ್ಡ್, ಕಾಲರಾ, ಚರ್ಮ ರೋಗಗಳು ಸೇರಿದಂತೆ ನಾಗರಿಕರ ಆರೋಗ್ಯಕ್ಕೆ ಗಂಭೀರ ಅಪಾಯವನ್ನುಂಟು ಮಾಡುವಂತಿದೆ. ಈ ಸಮಸ್ಯೆಯನ್ನು ಸಂಬಂಧಿತ ಅಧಿಕಾರಿಗಳಿಗೆ ಹಲವು ಬಾರಿ ತಿಳಿಸಿದರೂ ಇನ್ನೂ ಯಾವುದೇ ಪರಿಹಾರ ಕ್ರಮ ಕೈಗೊಳ್ಳಲಾಗಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶ. ಸ್ಥಳೀಯರ ಬೇಡಿಕೆಗಳು: ಕೊಳವೆ ಬಾವಿ ಹಾಗೂ ಸುತ್ತಮುತ್ತಲಿನ ಒಳಚರಂಡಿ ವ್ಯವಸ್ಥೆಯ ತಕ್ಷಣದ ಪರಿಶೀಲನೆ, ಚರಂಡಿ ಮತ್ತು ಕುಡಿಯುವ ನೀರಿನ ಸಂಪರ್ಕವನ್ನು ಶಾಶ್ವತವಾಗಿ ನಿವಾರಣೆ, ನೀರಿನ ಮಾದರಿ ಪರೀಕ್ಷೆ ನಡೆಸಿ ವರದಿ ಪ್ರಕಟಣೆ, ಸಮಸ್ಯೆ ಪರಿಹಾರವಾಗುವವರೆಗೂ ಕುಡಿಯುವ ನೀರಿನ ಟ್ಯಾಂಕರುಗಳ ವ್ಯವಸ್ಥೆ, ಸಾರ್ವಜನಿಕ ಆರೋಗ್ಯ ರಕ್ಷಣೆಗೆ ತುರ್ತು ಕ್ರಮಗಳು. ಸ್ಥಳೀಯರ ಮನವಿ: ನಮ್ಮ ಪ್ರದೇಶದ ಜನರ ಆರೋಗ್ಯದ ಹಿತವನ್ನ ಪರಿಗಣಿಸಿ MLA Shri M Krishnappa, MP doctor CN Manjunath ಮತ್ತು BBMP ಆರೋಗ್ಯ ಹಾಗೂ ನೀರು ಸರಬರಾಜು ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಹೃದಯಪೂರ್ವಕ ಮನವಿ.
ನೋಡಿ, ನಮ್ಮ BBMP ಅಧಿಕಾರಿಗಳಿಗೆ 3-4 ಸರಿ ಲೆಟ್ರು ಕೊಟ್ಟು, ಇಲ್ಲಿನ ಸ್ಥಳೀಯತೆಯಲ್ಲಿ ಒಂದು 2-3 ಸರಿ ಈ ರೋಡಲ್ಲಿರೋದನ್ನ ಬೋರ್ನೆಲ್ಲ ನಾವು ಇಲ್ಲಿನ ಸ್ಥಳೀಯರು ಪಾಪ 4-5 ಸರಿ ಎಲ್ಲ ಆ ಥರ ನೀರು. ನಮ್ಮ BBMP ಅಧಿಕಾರಿಗಳಿಗೆ 3-4 ಸರಿ ಲೆಟ್ರು ಕೊಟ್ಟು, ಇಲ್ಲಿನ ಸ್ಥಳೀಯತೆಯಲ್ಲಿ ಒಂದು 2-3 ಸರಿ ಈ ರೋಡಲ್ಲಿರೋದನ್ನ ಬೋರ್ನೆಲ್ಲ ನಾವು ರಿಪೇರಿ ಮಾಡಿಸಿದ್ರು ಇದೇ ರೀತಿಲಿ ಬರ್ತೈತೆ. ಇಲ್ಲಿನ ಸ್ಥಳೀಯರು ಪಾಪ 4-5 ಸರಿ ಎಲ್ಲ ಕೆಲಸ ಮಾಡಿ ರೆಡಿ ಮಾಡಿಸೋದು 2-3 ಸರಿ. ನೋಡಿ, ಇಲ್ಲೊಂದು ಕಡೆ ಕೆಲಸ ಮಾಡ್ಸವ್ರೆ, ಇಲ್ಲೊಂದು ಕಡೆ ರೋಡ್ ಅಗಲ ಮಾಡ್ಸವ್ರೆ, ಹಾಕ್ಸವ್ರೆ. ಇಲ್ಲಿ ಹಾಕ್ಸಿ ಎಲ್ಲ ರೆಡಿ ಮಾಡಿಸಿ ಮಾಡೋದು ನೋಡಿ ಇದೇ ರೀತಿಲೇ ಬರೀ ಗಲೀಜು ನೀರು. ನಮ್ಮ BBMP ಅಧಿಕಾರಿಗಳಿಗೆ ನಾವು ತಿಳಿಸಿ ಲೆಟ್ರ್ ಕೊಟ್ಟು ಅಲ್ಲೋಗಿ ವಾರ್ಡ್ ಮೀಟಿಂಗಲ್ಲಿ ಹೋಗಿ ಹೇಳೋದು ಕೂಡ ಕೆಲಸ ಮಾಡ್ತಾಯಿಲ್ಲ. ಇಲ್ಲಿ ಟೆಂಡರ್ ತೊಗೊಂಡಿರೋರು ಬೇರೆಗೌಡರು ಅಂತ ಅವ್ರು ತಿಳಿಸೋದು ಕೆಲಸ ಮಾಡ್ತಾಯಿಲ್ಲ. ದಯವಿಟ್ಟು ಇಲ್ಲಿನ ಅಧಿಕಾರಿಗಳು ಬಂದು ಕೆಲಸ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. 8ನೇ ಕ್ರಾಸ್ ರೋಡು.